ದಂಡೆಲೆ ಹೂವ ಕೊಯ್ಯಲೆ ಜಾಣೆ ಲಿಂಗಕ್ಕೊಂದು ಹೂವ ದಯಮಾಡು ಕೋಲೆ, ಲಿಂಗಕ್ಕೊಂದು ಹೂವ ದಯಮಾಡು ಕೋಲೆ. ಈ ಹೂವ ಕೊಟ್ಟರೆ ನಮ್ಮಪ್ಪ ಬೇದಾನು, ನಮ್ಮವ್ವ ನನಗ ಬಡದಾಳು ಕೋಲೆ, ನಮ್ಮವ್ವ ನನಗ ಬಡದಾಳು ಕೋಲೆ. ನಿಮ್ಮಪ್ಪ ಬೈದಂಗ ನಿಮ್ಮವ್ವ ಬಡದಂಗ ಬಂದಿಗೆ ಬರತಿದ್ದೆ ಗಂಗಿ ಜಡಿ ಒಳಗ ಕೋಲೆ, ಬರತಿದ್ದೆ ಗಂಗಿ ಜಡಿ ಒಳಗ ಕೋಲೆ. ಬಂದರ ಬಂದೆನು ಶಿವನೇ ನಿಂದೇನ ಬರಲಾರೆ, ರೆಂಬಿದ್ದಾಳಲ್ಲ ಮನಿಯೊಳಗ ಕೋಲೆ, ರೆಂಬಿದ್ದಾಳಲ್ಲ ಮನಿಯೊಳಗ ಕೋಲೆ. ಕಂಚಿ ನೋಡೆದ ಮೇಲೆ ಗುಡಗ ಮಿಂಚೊಡದಂಗ ರಾಮಣ್ಣನಂಬ ಗಿಳಿಕುಂತ ಕೋಲೆ, ರಾಮಣ್ಣನಂಬ ಗಿಳಿಕುಂತ ಕೋಲೆ. ರಾಮಣ್ಣನಂಬ ಗಿಳಿಕುಂತ ಹೇಳಿದವಮ್ಮ ಅಕ್ಕ ನಿನ್ನ ಮೇಲೆ ಸೌತ್ಯಾಳ ಕೋಲೆ, ಅಕ್ಕ ನಿನ್ನ ಮೇಲೆ ಸೌತ್ಯಾಳ ಕೋಲೆ. ದೇಶ ದೇಶವ ತಿರುಗಿ ಬೇಸತನ ಬಂದೆ ಐನಾಲೆ ಗೌರಿ ನಿರಕಾಸು ಕೋಲೆ, ಐನಾಲೆ ಗೌರಿ ನಿರಕಾಸು ಕೋಲೆ. ಒಂದರ ವಿಕಾಸ ಅಂದರೆ ಎರಡರ ವಿಕಾಸ ಇದ್ದಿ ಐನಾಲೆ ಗೌರಿ ಮನವೆರಡು ಕೋಲೆ, ಐನಾಲೆ ಗೌರಿ ಮನವೆರಡು ಕೋಲೆ. ಮನವೆರಡ ಮಾಡಲಕ ನಾಯನ ಮಾಡಿನಿ ಶಿವನೇ ಸಿರಿಗಂಗಿಗೊಂದು ನಿನಗೊಂದು ಕೋಲೆ, ಸಿರಿಗಂಗಿಗೊಂದು ನಿನಗೊಂದು ಕೋಲೆ. ದೇಶ ದೇಶವ ತಿರುಗಿ ಬೇಸತ್ತನ ಬಂದೆ ಐನಾಲೆ ಗೌರಿ ಊಟ ಊಟ ಕೊಡು ಕೋಲೆ, ಐನಾಲೆ ಗೌರಿ ಊಟ ಕೊಡು ಕೋಲೆ. ಒಂದಗಲು ಮಾಡಂದರೆ ಎರಡಗಲು ಮಾಡಿದ್ದಿ ಐನಾಲೆ ಗೌರಿ ಮನವೆರಡು ಕೋಲೆ, ಐನಾಲೆ ಗೌರಿ ಮನವೆರಡು ಕೋಲೆ. ಮನವೆರಡು ಮಾಡಲಕ ನಾಯನು ಮಾಡಿನಿ ಶಿವನೇ ಸಿರಿಗಂಗಿಗೊಂದು ನಿನಗೊಂದು ಕೋಲೆ, ಸಿರಿಗಂಗಿಗೊಂದು ನಿನಗೊಂದು ಕೋಲೆ. ಬಾಗಿ ಬಾ ಶಿವರಾಯ ಬಾಗಲಿ ತಗಲ್ಯಾವು ಬಾಯಗಳೆಲ್ಲ ಉದುರ್ಯಾವು ಕೋಲೆ, ಬಾಯಗಳೆಲ್ಲ ಉದುರ್ಯಾವು ಕೋಲೆ, ಬಾಯಗಳೆಲ್ಲ ಉದುರ್ಯಾವು ಶಿವರಾಯ ಗಂಗಿನ ತೆಳೆಯಕ ಇಳವಯ್ಯ ಕೋಲೆ, ಗಂಗಿನ ತೆಳೆಯಕ ಇಳವಯ್ಯ ಕೋಲೆ. ಬಣ್ಣ ಮಾಡಬೇಡ ಸಣ್ಣವಳೆ ಸುಣ್ಣಗಾರನ ಮಗಳೇ, ಬಣ್ಣ ಮಾಡಬೇಡ ಸಣ್ಣವಳೆ ಸುಣ್ಣಗಾರನ ಮಗಳೇ, ಕರ್ಕೆ ಮಾರಿ ಕಂಡ ತಿಂಬವಳೆ ಅಂಡ ತುರ್ಕನ ಮಗಳೇ, ಸಾರು ಸಾರಲೆ ಗಂಗಿ ಸೌನಾಗೆ, ಅಂಡ ತುರ್ಕನ ಮಗಳೇ ಸಾರು ಸಾರಲೆ ಗಂಗಿ ಸೌನಾಗೆ.
ಇದ್ದಲೇ ಕೆಂಪ ನಿನ ಕೆಂಪ ಸುದ್ದ ಗುದ್ದಲಿ ಮರವಳೆ, ಇದ್ದಲೇ ಕೆಂಪ ನಿನ ಕೆಂಪ ಸುದ್ದ ಗುದ್ದಲಿ ಮರವಳೆ, ಒದ್ದೊದ್ದು ನಿನ್ನ ಕೆಡವೇನ ಶಿವನ ತಂದ ತಪ್ಪಿಗೆ ಸಾರ ಸಾರಲೆ ಗಂಗೆ ಸವನಾಗೆ, ಶಿವನ ತಂದ ತಪ್ಪಿಗೆ ಸಾರ ಸಾರಲೆ ಗಂಗೆ ಸವನಾಗೆ. ಅಟ್ಟಂಬರಣದಾಗ ಕೈಯ ಒಬ್ಬವಳೆ ನಾ ಇದ್ದೆ, ಅಟ್ಟಂಬರಣದಾಗ ಕೈಯ ಒಬ್ಬವಳೆ ನಾ ಇದ್ದೆ, ರುದ್ರ ಜೋಗೆಂಬ ಶಿವ ಬಂದ ನನ್ನ ಎಬ್ಬಿಸಿ ತಂದ, ಏಳು ಮಂಟಪದೊಳಗಿಟ್ಟ ನನಗ ತಾಳಿಯ ಕಟ್ಟಿ ಸಾರ ಸಾರಲೆ ಗೌರಿ ಸವನಾಗೆ. ಒಬ್ಬಾಕಿ ಗೆರ್ಲಾಕ.